Hi friends, welcome back. So ನೀವು ಕೂಡ ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ಯಾವಾಗಲೂ ಇರುತ್ತೆ.
ಕೂಡ ಕರಿತಾ ಇದ್ರು. ಇನ್ನು ಅಂತೂ ಮನೆಗಂತೂ ಇನ್ನು ಮಕ್ಕಳಿಗೆ ಯಾವುದು ಹೇಳ್ಕೊಡೋ ಅವಶ್ಯಕತೆಯೇ
ನಾವು ಏನು ಮಾಡಬೇಕು ಅಂತಂದರೆ, ಸೊ ಸಾಬೂನನ್ನು ನಾವು ತಗೋ
ಇಲ್ಲ. ತುಂಬ ಹಠ ಮಾಡ್ತಾಯಿದ್ಲು. ಹೋದ್ರಾಯಿತು ಅಂತ ಹೊರಗಡೆ ಬಂದಿದ್ವಿ.
Back to my new vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ನಾನು, ಅಪ್ಪು, ಅಮ್ಮು ಎಲ್ಲರೂ ಸೇರಿ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಬಹಳ ದಿನ ಆಯಿತು ಮನೆ ಶಿಫ್ಟ್ ಆದಾಗದಿಂದ. ಸೊ ಇಲ್ಲಿವರೆಗೂ ಒಂದೊಂದು ಕೆಲಸಗಳು ನಡೀತಾನೇ ಇದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇನ್ನೂ ಎಲ್ಲ ಸಾಮಾನುಗಳನ್ನು ಫಿಕ್ಸ್ ಮಾಡಿದ್ದೀವಿ, ಬಟ್ ಇನ್ನೂ ಸ್ವಲ್ಪ ಸ್ವಲ್ಪ ಫಿಕ್ಸ್ ಮಾಡೋದಿದೆ. ಹಾಗಾಗಿ ಸ್ವಲ್ಪ ಬಹಳ ದಿನನೇ ಆಯ್ತಲ್ವಾ, ಸೊ ಬಂದುಬಿಟ್ಟು ಹಾಗಾಗಿ ಮನೆಗೆ ಹೋಗಿ ಮತ್ತೆ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಇನ್ನೊಂದು ಸ್ವಲ್ಪ ಊರಲ್ಲಿ ಕೆಲಸ ಕೂಡ ಇದೆ, ಅದನ್ನು ಕೂಡ ಮುಗಿಸ್ಕೊಂಡು ಬರಬೇಕು ಅಂತ ರೆಡಿ ಆಗಿದ್ದೀನಿ. ಸೊ ನಾನಿವತ್ತು ಬೆಳಿಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅಪ್ಪು ಅಮ್ಮ ಎಲ್ಲರೂ ಸ್ಕೂಲಿಗೆ ಹೋಗಿದ್ದಾರೆ, ಅವರು ಕೂಡ ಆಫೀಸಿಗೆ ಹೋದರು. ಇನ್ನು ಮನೆಯೆಲ್ಲ ಕ್ಲೀನ್ ಆಗಿಬಿಟ್ಟಿದೆ, ಜಸ್ಟ್ ಈಗ ರೆಡಿ ಆಗಿಬಿಟ್ಟು ಹೋಗಬೇಕು. ಅವರು ಕೂಡ ಸ್ಕೂಲಿಗೆ ಹೋಗಿದ್ದಾರಲ್ವ, ಹೋಗಿ ಕರ್ಕೊಂಡು ಬರಬೇಕು. ಕರ್ಕೊಂಡು ಬಂದು ಅವರಿಗೂ ರೆಡಿ ಮಾಡಿ ನಾವು ರೆಡಿಯಾಗಿ ಹೋಗ್ತೀವಿ. ಬೆಳಗ್ಗೆಯಿಂದ ಪಟ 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 ಅಂತ ಎಲ್ಲ ಕೆಲಸನ ಮುಗಿಸ್ಕೊಂಡ್ರೆ ನನಗೆ ಎಕ್ಸ್ಟ್ರಾ ಟೈಮ್ ಉಳಿಯುತ್ತೆ. ಅವ್ರನ್ನೂ ಕೂಡ ಕರ್ಕೊಂಡು ಬಂದು ರೆಡಿ ಮಾಡಿ ತಿನ್ನಿಸಿ ಕರ್ಕೊಂಡು ಹೋಗಬೇಕು. ಇನ್ನೇನು ಟೈಮ್ ಬೇರೆ ಐತಲ್ವ, ಸೊ ಹೋಗಿ ಕರ್ಕೊಂಡು ಬರ್ತೀನಿ. ಕರ್ಕೊಂಡು ಬಂದು ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರೋದು, ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು, ಓಕೆನಾ? ಫ್ರಿಜ್ಜಲ್ಲಿ ಕೆಲವೊಂದು ಐಟಮ್ಸ್ ಇದೆ, ಸೊ ನಾನು ಯೂಸ್ ಮಾಡ್ಕೊಳ್ಳೋದಾದರೆ ಕೆಲವೊಂದು ಯೂಸ್ ಮಾಡ್ಕೊಳ್ತೀನಿ, ಇಲ್ಲದೆ ಹೋದರೆ ಕೆಳಗಡೆ ಆಂಟಿ ಇದ್ದಾರಲ್ವ, ಸೊ ಅವ್ರಿಗೆ ಕೊಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಬರಬೇಕಾದ್ರೆ ಟೂ ಡೇಸ್ ಆಗುತ್ತೆ. ಸೊ ಅಷ್ಟೊತ್ತಿಗೆಲ್ಲ ಕೆಟ್ಟು ಹೋಗ್ಬಿಡುತ್ತೆ, ಅದಕ್ಕಾಗಿ ಆಂಟಿ ಕೊಟ್ಟು ಹೋಗ್ತೀನಿ. ಇನ್ನು ಊರಿಂದ ಬರಬೇಕಾದ್ರೆ ಮತ್ತೆ ಬರ್ತಾ ಶಾಪಿಂಗ್ ಮಾಡಿಕೊಂಡು ತೊಗೊಂಡು ಬರ್ತೀವಲ್ವ, ಅದು ನಮಗೆ ಯೂಸ್ ಆಗುತ್ತೆ. ಇನ್ನೇನು ಎಲ್ಲ ಪ್ಯಾಕಿಂಗ್ ಕೂಡ ಮಾಡ್ಕೊಳ್ಬೇಕು, ಇನ್ನು ಟೈಮ್ ಬೇರೆ ಆಯಿತು. ಹಾಗಾಗಿ ಸ್ವಲ್ಪ ಬಟ್ಟೆಗಳನ್ನು ತೊಗೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ ಟೂ ಡೇಸ್ಗೆ ಆಗೋಷ್ಟು. ಹೋದ್ಮೇಲೆ ಅಲ್ಲಿ ಕೂಡ ಕೆಲವೊಂದು ಬಟ್ಟೆಗಳದೇ ಯೂಸ್ ಮಾಡ್ಕೊಳ್ಬೋದು. ಸೊ ಇಲ್ಲಿನೂ ಸ್ವಲ್ಪ ಬಟ್ಟೆ ಇದೆ, ಅಲ್ಲಿನೂ ಕೂಡ ಸ್ವಲ್ಪ ಬಟ್ಟೆ ಇದೆ. ಹಾಗಾಗಿ ನಾವು ಯಾವಾಗಲಾದರೂ ಹೋಗ್ತಾ ಬರ್ತಾ ಇರ್ತೀವಲ್ವ, ಹಾಗೆ ಅದಕ್ಕೋಸ್ಕರ ಅಲ್ಲಿನೂ ಕೂಡ ಕೆಲವೊಂದು ಬಟ್ಟೆಗಳನ್ನು ಇಟ್ಟು ಬಂದಿದ್ದೀನಿ. ಸೊ ಇಲ್ಲಿದು ಇಲ್ಲಿ ಯೂಸ್ ಆಗುತ್ತೆ. ಕೆಲವೊಂದು ಇಂಪಾರ್ಟೆಂಟ್ ಇದ್ದಿದ್ದನ್ನು ಮಾತ್ರ ತೊಗೊಂಡು ಪ್ಯಾಕ್ ಮಾಡ್ಕೊಂಡು ಹೋಗ್ತೀನಿ. ಸೊ ಇನ್ನೇನು ಟೈಮ್ ಬೇರೆ ಆಯಿತು, ಹೋಗಿ ಕರ್ಕೊಂಡು ಬರಬೇಕಲ್ವಾ, ಸೊ ಕರ್ಕೊಂಡು ಬಂದುಬಿಟ್ಟು ಅವ್ರಿಗೆ ರೆಡಿ ಮಾಡಿ ತಿನ್ನಿಸಿ ಕರ್ಕೊಂಡು ಹೋಗ್ತೀನಿ. ಸೊ ನಾನು ಲಾಸ್ಟ್ ಟೈಮ್ ಮಾರ್ಕೆಟ್ಗೆ ಹೋಗಿದ್ದೆ. ಸೊ ಮಾರ್ಕೆಟ್ಗೆ ಹೋದಾಗ ಕೆಲವೊಂದು ಬಟ್ಟೆಗಳನ್ನು ನಾನು ತೊಗೊಂಡಿದ್ದೀನಿ. ಸೊ ನನಗೆ ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ತೊಗೊಂಡಿದ್ದೀನಿ. ಸೊ ಒಂದು ಸರಿನೂ ಕೂಡ ವೇರ್ ಮಾಡಿಲ್ಲ.
ಸೊ ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಹೇಗೆ ಬರುತ್ತೋ ಅಂತೂ ಕೂಡ ಗೊತ್ತಿಲ್ಲ. ಸೊ ಚೆನ್ನಾಗಿ ಅನಿಸ್ತು, ಡಿಫ್ರೆಂಟ್ ಅನಿಸ್ತು, ಹಾಗಾಗಿ ತೊಗೊಂಡಿದ್ದೀನಿ. ಸೊ ನಿಮಗೂ ಕೂಡ ತೋರಿಸ್ತೀನಿ ನೋಡಿ. ಇಷ್ಟಪಟ್ಟು ತೊಗೊಂಡಿದ್ದೀನಿ. ಕಲರ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಜಾಸ್ತಿ ಏನು ರೇಟ್ ಏನಿಲ್ಲ, ಸೊ ಅಷ್ಟೇ ಕಡಿಮೆ ರೇಟ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಸೊ ಈ ಥರ ಸೈಡ್ ಕಟ್ ಇದೆ, ವೈಟ್ ಕಲರ್ನಲ್ಲಿದೆ, ಬಟ್ ಎಲ್ಲ ಕಲರ್ ಸ್ವಲ್ಪ ಮಿಕ್ಸ್ ಇದೆ, ಅಂದರೆ ಡಿಫ್ರೆಂಟ್ ಕಲರ್ ಅಂತ ಹೇಳ್ಬೋದು. ನೋಡಿ ಚೆನ್ನಾಗಿದೆ ಅಲ್ವಾ. ಇದಕ್ಕೆ ಬ್ಯಾಕ್ ಸೈಡ್ ರೌಂಡ್ ನೆಕ್ ಇದೆ, so front B round neck ಇದೆ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ಪ್ಯಾಂಟು ಬ್ಲ್ಯಾಕ್ ಕಲರ್ನಲ್ಲಿದೆ. ಈ ಥರ ಕೆಳಗಡೆ ಟಾಪಿಂದು ಡಿಸೈನ್ ಕೊಟ್ಟಿದ್ದಾರೆ. ಸೊ ತು ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದು ತೊಗೊಂಡಿದ್ದೆ. ರೆಡ್ ಕಲರ್ ಇದೆ. ಸೊ ರೆಡ್ ಕಲರ್ ನನಗೆ ತುಂಬ ಇಷ್ಟ, ಹಾಗಾಗಿ ಇದೊಂದು ಸೆಟ್ ತೊಗೊಂಡಿದ್ದೀನಿ ನೋಡಿ. ಚೆನ್ನಾಗಿದೆ ಅಲ್ವಾ. ಗೋಲ್ಡ್ ಕಲರ್ ಮಿಕ್ಸ್ ಇದೆ, ಹಾಗೆ ಗೋಲ್ಡ್ ಕೆಲವೊಂದು ಸ್ಟೋನ್ಸ್ ವರ್ಕ್ ಕೂಡ ಕೊಟ್ಟಿದ್ದಾರೆ. ಡೈಲಿ ವೇರ್ ಮಾಡೋದಕ್ಕೆ ಅಂತ ತೊಗೊಂಡಿದ್ದೀನಿ. ಡೈಲಿ ವೇರ್ ಕೂಡ ಮಾಡ್ಬೋದು. ಸೊ ಎಲ್ಲಿಗಾದರೆ ಹೋಗ್ತೀವಲ್ವ, ಸೊ ಅರ್ಜೆಂಟಲ್ಲಿ ಕೆಲವೊಂದು ಬಟ್ಟೆಗಳು ಬೇಕಾಗಿರುತ್ತೆ, ಹಾಗಾಗಿ ಇದೊಂದು ಕೂಡ ತೊಗೊಂಡಿದ್ದೀನಿ. ಈ ಥರ ಸೈಡ್ ಕಟ್ ಕೂಡ ಬಂದಿದೆ. ಸೊ ಇದರಲ್ಲಿ ಎಕ್ಸೆಲ್ಲು, ಡಬಲ್ ಎಕ್ಸೆಲ್ಲು ಮತ್ತು ಫ್ರೀ ಸೈಜ್ ಎಲ್ಲ ಸೈಜಲ್ಲಿ ಇತ್ತು, ಹಾಗಾಗಿ ನಾನು ಎರಡು ಮಾತ್ರ ಚೂಸ್ ಮಾಡ್ಕೊಂಡಿದ್ದೀನಿ. ಬಟ್ ನನಗೆ ಚೆನ್ನಾಗಿ ಬಂತು ಅಂದರೆ ಇನ್ನೊಂದು ಎರಡು ಮೂರು ಸೆಟ್ಟು ನೆಕ್ಸ್ಟ್ ಹೋಗ್ತೀನಲ್ಲ ಆವಾಗ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಟೂ ಸೆಟ್ ಮಾತ್ರ ತೊಗೊಂಡಿದ್ದೀನಿ. ಇದಕ್ಕೆ ವೇಲ್ ಕೊಟ್ಟಿಲ್ಲ. ಸೊ ಟಾಪು ಬಾಟಮ್ ಅಷ್ಟೇ ಇದೆ. ಇದು ಪ್ಯಾಂಟ್. ಸೊ ನನಗೆ ತುಂಬ ಇಷ್ಟ ಆಯಿತು. ಸೊ ಬಟ್ಟೆಗೆ ಅಂತ ಹೋ ಹೋಗಿ ತೊಗೋತೀವಲ್ವ, ಆವಾಗ ಚೆನ್ನಾಗಿ ಸಿಗೋದಿಲ್ಲ. ಸೊ ಹೀಗೆ ಏನಾದರೂ ತೊಗೊಂಡು ಬರೋದಕ್ಕೆ ಒಂದೊಂದು ಸಾರಿ ಹೋಗ್ತೀವಲ್ವ, ಆವಾಗ ಚೆನ್ನಾಗಿ ಸಿಗುತ್ತೆ. ಸೊ ಆವಾಗ ತೊಗೊಂಡು ಬಂದಿದ್ದು. ಇದು ನನಗೆ ಚೆನ್ನಾಗಿ ಅನ್ನಿಸ್ತು. ಸೊ ಚೆನ್ನಾಗಿದೆ ಅಲ್ವಾ. ಸೊ ನಿಮಗೂ ಕೂಡ ಬೇಕಾಯಿತು ಅಂದರೆ ಮಾರ್ಕೆಟಲ್ಲಿ ಈಗ ಹೋಲ್ಸೇಲ್ ರೇಟೇ ಅಂತ ಹೇಳ್ಬೋದು. ಸೊ ನಡೀತಾ ಇದೆ. ಸೊ ನೀವು ಕೂಡ ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ಯಾವಾಗಲೂ ಇರುತ್ತೆ ಅಂತ ಗೊತ್ತಿಲ್ಲ. ಸೊ ನಾನು ಹೋದಾಗ ಜಸ್ಟ್ ಇತ್ತು, ಹಾಗಾಗಿ ಮಾರ್ತಾ ಇದ್ರಲ್ವ, ಸೊ ಅಲ್ಲೇ ತೊಗೊಂಡಿದ್ದೀನಿ. ನಾನು ಎಲ್ಲಿ ಶಾಪಲ್ಲಿ ತೊಗೊಂಡಿಲ್ಲ. ಸೊ ಚೆನ್ನಾಗಿದೆ, ನಡೆಯುತ್ತೆ ಡೈಲಿ ಯೂಸ್ಗೆ ಅಂತ ತೊಗೊಂಡಿರೋದು. ಇದರ ರೇಟ್ ಕೂಡ ತುಂಬ ಅಷ್ಟೇ ಕಡಿಮೆ ಇದೆ. ತ್ರೀ ಫಿಫ್ಟಿಗೆ ಒಂದು ಸೆಟ್ ಅಂತಂದರು, ಹಾಗಾಗಿ ನಾನು ಎರಡು ಸೆಟ್ ತೊಗೊಂಡಿದ್ದೀನಿ. ಅದರಲ್ಲಿ ತುಂಬ ಕಲರ್ಸ್ ಇತ್ತು, ಹಾಗೆ ತುಂಬ ವೆರೈಟಿ ಡಿಸೈನಲ್ಲಿ ಕೂಡ ಇತ್ತು. ನನಗೆ ಎರಡೇ ಸೆಟ್ ಇಷ್ಟ ಆಯ್ತಲ್ವ, ಸೊ ಎರಡೇ ತೊಗೊಂಡಿದ್ದೀನಿ. ನೀವು ಏನಾದರೂ ತೊಗೊಳ್ಳೋರಾದರೆ ಹೋಗಿ ತಗೋಬೋದು.
ಸೊ ಟೈಮ್ ಬೇರೆ ಆಯಿತು. ಸೊ ನಾನಿನ್ನು ರೆಡಿ ಆಗಿಬಿಟ್ಟು ಹೋಗ್ತೀನಿ. ಈ ಬ್ಲಾಗ್ ಕಂಟಿನ್ಯೂ ಹೋಗಿ ಕರ್ಕೊಂಡು ಬರ್ತೀನಿ. ಹೋಗಿ ಕರ್ಕೊಂಡು ಬಂದುಬಿಟ್ಟು ಈ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಾನು ಛತ್ರಿ ತೊಗೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬರುತ್ತೆ, ಯಾವಾಗ ಬರುತ್ತೋ ಗೊತ್ತಿಲ್ಲ ಒಂದೊಂದು ಸಾರಿ. ಹಾಗಾಗಿ ಡೈಲಿ ಹೋಗ್ತೀನಲ್ವ, ಸೊ ಇದೊಂದು ಮಾತ್ರ ಮಿಸ್ ಮಾಡೋದಿಲ್ಲ. ಮಿಸ್ ಮಾಡಿದ್ರೆ ಅವತ್ತಿನ ದಿನ ಮಳೆ ಗ್ಯಾರಂಟಿ ಬರುತ್ತೆ. ಸೊ ತೊಗೊಂಡು ಹೋಗ್ತೀನಿ, ಒಂದೊಂದು ಸಾರಿ ಮಳೆನೇ ಬರಲ್ಲ, ಆದರೂ ಕೂಡ ಇರಬೇಕು. ಹಾಗಾಗಿ ಇದೊಂದು ಕೊಡೆ ತೊಗೊಂಡು ಹೋಗ್ತೀನಿ. ಇನ್ನು ಬ್ಲಾಗ್ ನಾನು ಹೋಗ್ತಾ ದಾರಿಯಲ್ಲಿ ಮಾಡ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಮತ್ತೆ ಮನೆಗೆ ಬಂದುಬಿಟ್ಟು ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಸೊ ಈಗ ತಾನೇ ಸ್ಕೂಲಿಂದ ಬಂದ್ವಿ. ಈಗ ರೆಡಿ ಮಾಡಿಸ್ಬಿಟ್ಟು ನಾನು ರೆಡಿ ಆಗಿಬಿಟ್ಟು ಹೋಗ್ತೀವಿ. ನಾ ನೋಡಿ ಹೆಂಗೆ ಓಡಾಡ್ತಾ ಇದ್ದಾರೆ.
ಇನ್ನೇನು ಟೈಮ್ ಬೇರೆ ಆಗಿಬಿಡ್ತು. ಸೊ ನಾನು ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಬಸ್ಸಿಗೆ ಹೋಗಬೇಕು, ಹಾಗಾಗಿ ಸ್ವಲ್ಪ ಲೇಟೇ ಆಯಿತು ಮನೆಯಿಂದ ಹೊರಡಬೇಕಾದ್ರೆ. ಅಷ್ಟೊತ್ತಿಗೆ ಬಸ್ ಬೇರೆ ಬಂದುಬಿಟ್ಟಿತ್ತಲ್ವ, ಸೊ ನಾವು ಕೂಡ ಹತ್ಕೊಂಡ್ವಿ. ಫೋನಂತೂ ಪದೇ ಪದೇ ಬರ್ತಾಯಿತ್ತು. ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು, ಹಾಗಾಗಿ ಯಾವಾಗ ಬರ್ತೀಯಾ ಅಂತ ಕೂಡ ಕೇಳ್ತಾಯಿದ್ರು. ನಾವು ಹೊರಡಬೇಕಾದ್ರೆ ಸ್ವಲ್ಪ ಲೇಟೇ ಆಗಿಬಿಡುತ್ತೆ, ಕೆಲವೊಂದು ಕೆಲಸಗಳು ಇತ್ತಲ್ವ, ಅದನ್ನು ಮುಗಿಸ್ಕೊಂಡು ಹೋಗಬೇಕು ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಕೂಡ ಹೇಳ್ತಾಯಿದ್ವಿ. ಆದಷ್ಟು ಬೇಗ ಬಾ ಅಂತ ಕೂಡ ಕರೀತಾಯಿದ್ರು. ಇನ್ನೂ ಅಂತೂ ಮನೆಗಂತೂ ಹೋದ್ವಿ. ಸೊ ಮನೆಗೆ ಹೋದ್ಮೇಲೆ ಒಂದು ಹಾಫ್ ಆ್ಯನ್ ಅವರ್ ಆದಮೇಲೆ ವಿಡಿಯೋ ಮಾಡ್ಕೊಂಡಿದ್ದೀನಿ ಇದನ್ನು. ಯಾಕೆಂದರೆ ಮಕ್ಕಳು ಸಿಕ್ಕಾಪಟ್ಟೆ ಗಲಾಟೆ ಕೂಡ ಮಾಡ್ತಾಯಿದ್ರು. ಒಂದೇ ಕಡೆ ಸೇರಿಬಿಟ್ರೆ ಎಲ್ಲರೂ ಯಾವ ಕೆಲಸನೂ ಕೂಡ ಮಾಡೋದಕ್ಕೆ ಬಿಡೋದೇ ಇಲ್ಲ. ಹಾಗಾಗಿ ಏನು ಮಾಡಬೇಕು ಅಂತ ಕೂಡ ಕೇಳ್ತಾಯಿದ್ರು. ಸೊ ನಮ್ಮ ನಮ್ಮ ತಂಗಿಯವರನ್ನು ಕರ್ಕೊಂಡು ಸ್ವಲ್ಪ ಕ್ಲೀನ್ ಮಾಡೋದಿದೆ, ಸೊ ಮಾಡೋಣ ಬನ್ನಿ ಅಂತ ಅವ್ರನ್ನ ಕರ್ಕೊಂಡು ಮಾಡಿಸ್ತಾ ಇದ್ದಾಳೆ. ಇಲ್ಲದೆ ಹೋದರೆ ಅವರು ಯಾವ ಕೆಲಸ ಕೂಡ ಮಾಡೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಅವರು ಅದನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ರು. ಸೊ ಮನೆ ಫಂಕ್ಷನ್ ಅಂದಮೇಲೆ ಕ್ಲೀನಿಂಗ್ ಎಲ್ಲ ಇರಬೇಕಲ್ವ, ಸೊ ಸ್ವಚ್ಛತೆ ಇದ್ದರೆ ನಮಗೂ ಕೂಡ ಸಫಿಸೆಂಟ್ ಅನಿಸುತ್ತೆ. ಹಾಗಾಗಿ ಎಲ್ಲರೂ ಸೇರಿ ಕ್ಲೀನ್ ಮಾಡಿ ಸುಸ್ತಾದರು. ಸೊ ಅಷ್ಟೊತ್ತಿಗೆ ನಮ್ಮ ತಂಗಿ ಕೂಡ ಬಂದಳು ಊರಿಂದ. ಸೊ ಅವಳು ಕೂಡ ಫ್ರೆಶ್ ಅಪ್ ಆಗೋದಕ್ಕೆ ಹೋಗಿದ್ದಾಳೆ. ಇನ್ನೂ ಕೆಲಸ ಮಾಡಿ ಸುಸ್ತಾಗಿದ್ರಲ್ವ, ಸೊ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಕೂತ್ಕೊಂಡಿದ್ದೆ ನಾನು. ಇನ್ನು ನಮ್ಮ ಅಕ್ಕನ ಮಗಳಿದ್ದಾಳೆ, ಸಿಕ್ಕಾಪಟ್ಟೆ ಮಾತಾಡ್ತಾಳೆ. ಅವಳಿಗೆ ಯಾವ ವರ್ಡ್ ಕೂಡ ಹೇಳೋ ಅವಶ್ಯಕತೆಯೇ ಇಲ್ಲ. ಸೊ ಅಷ್ಟೊಂದು ಮಾತಾಡ್ತಾಳೆ, ಅಷ್ಟು ನೀಟಾಗಿ ಕೂಡ ಮಾತಾಡ್ತಾಳೆ. ಅವಳ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ. ಅವಳು ಕೂಡ ಆವಾಗಲೇ ಊರಿಂದ ಬಂದಿದ್ರಲ್ವ, ಸೊ ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ತುಂಟಿ ಇವಳು. ಫೋನಲ್ಲಿ ಹೇಗೆ ಮಾತಾಡಬೇಕು, ಹೇಗಿರಬೇಕು ಅನ್ನೋದು ಕೂಡ ಅವರಿಗೆ ಗೊತ್ತಿದೆ. ಹಾಗೆ ಇನ್ನು ಮಕ್ಕಳಿಗೆ ಯಾವುದು ಹೇಳ್ಕೊಡೋ ಅವಶ್ಯಕತೆಯೇ ಇಲ್ಲ. ಸೊ ಒಬ್ಬರನ್ನು ನೋಡಿ ಒಬ್ಬರು ಬೇಗನೆ ಕಲ್ತು ಬಿಡ್ತಾರೆ. ಇನ್ನು ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ನಮ್ಮ ತಂಗಿ ಕೂಡ ಊರಿಂದ ಬಂದಳು. ಸೊ ಅವಳು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮ ಜೊತೆ ಜಾಯಿನ್ ಆದಳು. ಎಲ್ಲರೂ ಸೇರಿ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಅಪ್ಪು ಕೂಡ ತುಂಬಾ ನೋಡಿ ಅವಳನ್ನು ನಗ್ಸೋದಕ್ಕೆ ಎಷ್ಟು ಟ್ರೈ ಮಾಡ್ತಾ ಇದ್ದಾನೆ ಅಂದರೆ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾ ಇದ್ದಾನೆ. ಅವಳು ನಗ್ತಾನೆ ಇರಲಿಲ್ಲ, ಯಾಕಂದರೆ ಯಾರು ಹೊತ್ಕೊಂಡಿದ್ದಾರೆ ನನ್ನನ್ನು ಅಂತ ಅಬ್ಸರ್ವ್ ಮಾಡಿ ನೋಡ್ತಾ ಇದ್ಲು. ಬಹಳ ದಿನ ಆಯ್ತಲ್ವ, ಹಾಗಾಗಿ ಅವಳಿಗೆ ಐಡೆಂಟಿಫೈ ಮಾಡೋದು ಸ್ವಲ್ಪ ಕಷ್ಟ ಆಯಿತು ಅಂತ ಅನಿಸುತ್ತೆ. ಅದಲ್ಲದೆ ನಾವು ಟ್ರಾವೆಲಿಂಗ್ ಮಾಡ್ತಾ ಇರ್ತೀವಲ್ಲ, ಎಷ್ಟೋ ಜನ ಕೇಳ್ತಾ ಇರ್ತೀರಾ, ಸೊ ನೀವು ಫೇಸ್ಗೆ ಏನು ಅಪ್ಲೈ ಮಾಡ್ತೀರಾ, ಹೇಗೆಲ್ಲ ಮೇಂಟೈನ್ ಮಾಡ್ತೀರಾ ಅಂತ. ಏನಿಲ್ಲ, ನಾವು ಪದೇ ಪದೇ ಟ್ರಾವೆಲೆಲ್ಲ ಮಾಡ್ತಾ ಇರ್ತೀವಲ್ವ, ನಿಮಗೆ ಸಿಂಪಲ್ ಆಗಿರುವಂಥ ಒಂದು ಮೆಥಡಲ್ಲಿ ಫೇಸ್ ವಾಶನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟ ಆದರೆ ಅಪ್ಲೈ ಮಾಡ್ಕೊಳ್ಳಿ.
ಸೊ ನಾವು ಹಲವಾರು ಕಡೆ ಹೋಗಬೇಕಾದ್ರೆ ನಮ್ಮ ಫೇಸ್ ನಾವು ಕ್ಲೀನಾಗಿ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಬಸ್ಗಳಲ್ಲಿ ಹೋಗ್ತಾ ಇರ್ತೀವಿ, ಸೊ ಟ್ರಾವೆಲ್ ಮಾಡ್ತಾ ಇರ್ತೀವಿ, ಕೆಲವೊಂದು ಪ್ಲೇಸಸ್ ಕೂಡ ಹೋಗ್ತಾ ಇರ್ತೀವಿ. ಸೊ ಅಲ್ಲಿ ಏನಾಗ್ಬಿಡುತ್ತೆ ಅಂದರೆ ನಮಗೆ ಅಂದರೆ ಒಂದು ಪ್ಲೇಸಿಂದ ಮತ್ತೊಂದು ಪ್ಲೇಸಿಗೆ ಹೋಗಬೇಕಾದ್ರೆ ನಾವು ಕೆಲವೊಂದು ಫೇಸ್ ಎಲ್ಲ ಡಲ್ ಆಗಿರುತ್ತಲ್ವ, ಸೊ ವಾಶ್ ಮಾಡ್ಕೊಳ್ಳೋದಕ್ಕೆ ನಮಗೆ ಎಲ್ಲಿ ಬೇಕಲ್ಲೂ ಸಾಬೂನುಗಳು ಸಿಗೋದಿಲ್ಲ. ಹಾಗಾಗಿ ನಾವು ಬಳಸುವಂಥ ಕ್ರೀಮ್ಗಳು ಕೂಡ ಕೆಲವೊಂದು ಸಾರಿ ಸಿಗೋದಿಲ್ಲ. ಅವಾಗ ನಾವು ಏನು ಮಾಡಬೇಕು ಅಂತಂದರೆ, ಸೊ ಸಾಬೂನನ್ನು ನಾವು ತೊಗೊಂಡು ಹೋಗ್ಬೇಕಾದ್ರೆ ತುಂಬ ಗಲೀಜಾಗಿರುತ್ತೆ. ಸೊ ತೊಗೊಂಡು ಹೋಗ್ಬೇಕಾದ್ರೆ ತುಂಬ ಏನೋ ಒಂಥರ ಮಿಸ್ಸಿ ಮಿಸ್ಸಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾವು ಸಾಬೂನನ್ನು ತೊಗೊಂಡು ಹೋಗೋ ಬದಲು ಸೊ ಕೆಲವೊಂದು ಫೇಸ್ ವಾಶ್ ಕ್ರೀಮ್ಗಳನ್ನು ಇದೆಯಲ್ವಾ, ಸೊ ಅದನ್ನು ಕೂಡ ತೊಗೊಂಡು ಹೋಗ್ಬೋದು. ನಾನು ಕೂಡ ಟ್ರಾವೆಲ್ ಮಾಡ್ತಾ ಇರ್ತೀನಿ. ಸೊ ಎಲ್ಲ ಕಡೆ ನಾವು ಸಾಬೂನುಗಳನ್ನು ತೊಗೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ನಾನು ಬಳಸುವಂಥ ಕ್ರೀಮ್ಗಳಲ್ಲಿ ಸೊ ಇದು ಫೇಸ್ ವಾಶು. ಸೊ ನಾನು ಇದು ಪತಂಜಲಿಯವರ ಅಲೋವೆರಾ ಜೆಲ್ದು ಫೇಸ್ ವಾಶನ್ನು ಯೂಸ್ ಮಾಡ್ತೀನಿ. ಸೊ ಇದು ಸೌಂದರ್ಯ ಪತಂಜಲಿಯ ಫೇಸ್ ವಾಶ್. ಸೊ ಇದು ನಾನು ಡೈಲಿ ಎಲ್ಲಾದರೂ ಹೋಗಬೇಕಾದ್ರೆ, ಟ್ರಾವೆಲ್ ಮಾಡಬೇಕಾದ್ರೆ, ಸೊ ಅವಾಗ ನಾನು ಇದನ್ನು ಕ್ಯಾರಿ ಮಾಡಿಕೊಂಡು ಈಸಿಯಾಗಿ ತೊಗೊಂಡು ಹೋಗ್ಬೋದು. ಸೊ ಎಲ್ಲಿ ಬೇಕಲ್ಲಿ ಫೇಸನ್ನು ಫೇಸ್ ವಾಶ್ ಮಾಡ್ಕೋಬೋದು. ಸೊ ತುಂಬ ಕ್ಲಿಯರ್ ಆಗಿ ಆಗುತ್ತೆ. ಹಾಗಾಗಿ ಇದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ನಿಮಗೆ ಇದ್ರ ಬಗ್ಗೆ ಹೇಳ್ತೀನಿ. ಸೊ ಇದು ಪಕ್ಕಾ ಆಯುರ್ವೇದಿಕ್ ಜೆಲ್ ಇದು.
ಇನ್ನು ನಾನು ಬಳಸುವಂಥ ಹಲವಾರು ಪ್ರಾಡಕ್ಟ್ಗಳಲ್ಲಿ ಪತಂಜಲಿ ಮಹರ್ಷಿಯವರ ಪ್ರಾಡಕ್ಟ್ ಕೂಡ ನಾನು ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ಪಕ್ಕಾ ಆಯುರ್ವೇದಿಕ್ ಜೆಲ್ ಆಗಿರೋದ್ರಿಂದ ನಮ್ಮ ಸ್ಕಿನ್ಗೆ ಯಾವುದೇ ರೀತಿಯಾದಂಥ ದುಷ್ಪರಿಣಾಮಗಳು ಆಗೋದಿಲ್ಲ. ಇದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸಿ ಮಾಡಿರೋದ್ರಿಂದ ನಾವು ಯಾರು ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನು ನಾವು ಹಲವಾರು ಪ್ರಾಡಕ್ಟನ್ನು ಯೂಸ್ ಮಾಡ್ತೀವಲ್ವ, ಅದರಲ್ಲಿ ಎಲ್ಲ ಕೆಮಿಕಲ್ಸ್ಗಳು ಇರುತ್ತೆ. ಹಾಗೆ ಈ ಪ್ರಾಡಕ್ಟ್ನಲ್ಲಿ ಯಾವುದೇ ಕೆಮಿಕಲ್ಸ್ ಇರೋದಿಲ್ಲ. ಹಾಗಾಗಿ ಇದನ್ನು ನಾನು ಡೈಲಿ ಒನ್ ಟೈಮ್ ಮಾತ್ರ ಯೂಸ್ ಮಾಡ್ತೀನಿ. ನೀವು ಕೂಡ ಯೂಸ್ ಮಾಡೋರಾದರೆ ಸೊ ಡೆಫಿನೆಟ್ಲಿ ಇದನ್ನು ಯೂಸ್ ಮಾಡ್ಬೋದು ಅಂತ ನಿಮಗೂ ಕೂಡ ಹೇಳ್ತಾ ಇದ್ದೀನಿ. ಇನ್ನು ಇದನ್ನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇನ್ನು ಮಾರ್ನಿಂಗ್ ಅಥವಾ ನೈಟ್ ಯಾವಾಗಾದರೂ ಒಂದು ಸರಿ ಅಪ್ಲೈ ಮಾಡ್ಕೊಳ್ಬೇಕಾದ್ರೆ ಅದಕ್ಕಿಂತ ಮುಂಚೆ ನಾವು.
ಫೇಶನ್ನು ವಾಶ್ ಮಾಡ್ಕೊಳ್ಬೇಕು. ಅದಾದಮೇಲೆ ಈ ಜೆಲ್ ಏನಿರುತ್ತಲ್ವ ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಅಷ್ಟೇ ಲೈಟ್ ಪ್ರಮಾಣದಲ್ಲಿ ಸ್ಕಿನ್ ಮೇಲೆ ಸ್ಕ್ರಬ್ ಮಾಡ್ಕೊಳ್ಳಿ. ಇನ್ನು ಜಾಸ್ತಿ ಪ್ರೆಷರ್ ಹಾಕಿ ಉಜ್ಜಕ್ಕೆ ಹೋಗಬೇಡಿ. ಆ ಸ್ಕಿನ್ನು ತುಂಬ ಸಾಫ್ಟ್ ಇರೋದ್ರಿಂದ ಎಫೆಕ್ಟ್ ಆಗ್ಬೋದು. ಹಾಗಾಗಿ ಅದು ಆಯುರ್ವೇದಿಕ್ ಇರುತ್ತಲ್ವ, ಅಷ್ಟೊಂದು ಪ್ರೆಷರ್ ಹಾಕಿ ಉಜ್ಜೋ ಅವಶ್ಯಕತೆ ಏನಿಲ್ಲ. ಇನ್ನು ಅದಾದಮೇಲೆ ನಿಮ್ಮ ಸ್ಕಿನ್ನಲ್ಲಿ ಡೆಡ್ ಸ್ಕಿನ್ ಆಗಿರಬಹುದು ಅಥವಾ dark marks, pimples, open pores ಈ ಥರ ಏನಾದರೂ ಸಮಸ್ಯೆಗಳಿಂದ ಕಾಡ್ತಾ ಇದ್ದರೆ ಇದು ಇದನ್ನು ಅಪ್ಲೈ ಮಾಡ್ಕೋತೀರಲ್ವ, ಸೊ ನೀವು ಎಲ್ಲ ಸಮಸ್ಯೆಗಳಿಂದ ವಿಮುಕ್ತರಾಗ್ಬೋದು. ಇನ್ನು ಅಪ್ಲೈ ಮಾಡ್ಕೊಂಡ ತಕ್ಷಣ ತಣ್ಣೀರಿಂದ ವಾಶ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಕರ್ಚೀಪ್ ಅಥವಾ ಕಾಟನ್ ಟವೆಲಿಂದ ನೀಟಾಗಿ ಫೇಸನ್ನು ವಾಶ್ ಮಾಡ್ಕೊಳ್ಳಿ. ಇನ್ನು ನೋಡ್ತಾ ಇದ್ದೀರಲ್ವ ನಮ್ಮ ಫೇಸ್ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಯಾವುದಾದ್ರೂ ಡಾರ್ಕ್ ಮಾರ್ಕ್ಸ್, ಪಿಂಪಲ್ಸ್ ಏನಾದರೂ ಕಾಣಿಸ್ತಾ ಇದೆಯಾ? ಇಲ್ಲ ಅಲ್ವಾ? ಹಲವಾರು ಕ್ರೀಮ್ಗಳನ್ನು ಯೂಸ್ ಮಾಡೋ ಬದಲು ಈ ಕ್ರೀಮ್ ಯೂಸ್ ಮಾಡಿ ಅಂತ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ಪ್ರಾಡಕ್ಟ್ಸ್ ಬಂದುಬಿಟ್ಟು ಎಲ್ಲ ಶಾಪಲ್ಲಿ ಕೂಡ ಸಿಗುತ್ತೆ. ನೀವು ಆನ್ಲೈನ್ ಬುಕ್ಕಿಂಗ್ ಕೂಡ ಮಾಡ್ಬೋದು. ಇನ್ನು ಇದರ ರೇಟ್ ಬಜೆಟ್ ಫ್ರೆಂಡ್ಲಿ ಇದೆ. ಹಾಗೆ buy two get one free ಕೂಡ ಕೊಡ್ತಾರೆ. ಇದರಲ್ಲಿ ನೀವು ಕ್ರೀಮ್ ಮಾತ್ರ ಅಲ್ಲ, ಸೋಪ್ ಕೂಡ ಯೂಸ್ ಮಾಡ್ಬೋದು. ಇನ್ನು ಇದರ ಕಂಪ್ಲೀಟ್ ಡೀಟೇಲ್ಸ್ ಬಂದುಬಿಟ್ಟು ಬಾಕ್ಸ್ ಮೇಲೆ ಕೊಟ್ಟಿರ್ತಾರೆ, ಒಂದ್ಸರಿ ಚೆಕ್ ಮಾಡಿಬಿಟ್ಟು ಟ್ರೈ ಮಾಡಿ ನೋಡಿ, ಓಕೆನಾ? ಇನ್ನು ರಾತ್ರಿ ಸಿಕ್ಕಾಪಟ್ಟೆ ಲೇಟ್ ಆಯಿತು. ಎಲ್ಲರೂ ಮಲ್ಕೊಳ್ಬೇಕಾದ್ರೆ ಲೇಟ್ ಆಯಿತು. ಯಾಕಂದರೆ ಎಲ್ಲರೂ ಸೇರಿದ್ವಲ್ವ, ಹಾಗಾಗಿ ಊಟ ಮಾಡಿ ಮಲ್ಕೋಬೇಕಾದ್ರೆ ಟೆನ್ ತರ್ಟಿ ಆಗಿರ್ಬೋದು ಮೋಸ್ಟ್ಲಿ. ನಾನು ಟೈಮ್ ಕೂಡ ನೋಡಿಲ್ಲ. ಸೊ ಎಲ್ಲರೂ ಊಟ ಮಾಡ್ತಾಯಿದ್ವಿ. ಇವಳು ತುಂಬಾ ಹಠ ಮಾಡ್ತಾಯಿದ್ಲು, ಊಟ ಮಾಡೋಕ್ಕೆ ಬಿಡ್ತಾನೆ ಇರಲಿಲ್ಲ. ಹಾಗಾಗಿ ಇನ್ನು ತುಂಬ ಅಳ್ತಾ ಇದ್ಲು. ಅವ್ರ ಅಮ್ಮನಿಗೆ ಊಟ ಮಾಡೋದಕ್ಕೆ ಬಿಡ್ತಾನೆ ಇರಲಿಲ್ಲ. ತುಂಬ ಹಠ ಮಾಡ್ತಾಯಿದ್ಲು. ನನ್ನ ಹತ್ರ ನೋಡಿ ಹೇಗೆ ಕೂತ್ಕೊಂಡಿದ್ದಾಳೆ ಸೈಲೆಂಟಾಗಿ. ಅವ್ರ ಅಮ್ಮನ ನೋಡಿದ್ರೆ ಸಾಕು ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ, ಊಟ ಮಾಡೋದಕ್ಕೂ ಬಿಡೋದಿಲ್ಲ. ಹಾಗಾಗಿ ನಾನು ಹೊತ್ಕೊಂಡಿದ್ದೀನಿ, ಆಮೇಲೆ ಊಟ ಮಾಡಿದ್ರಾಯ್ತು ಅಂತ. ಸೊ ನಮ್ಮದು ಫೈನಲಿ ಊಟ ಅಂತೂ ಆಯಿತು. ಇನ್ನು ಮನೆ ಮುಂದೆ ಸ್ವಲ್ಪ ಸ್ಪೇಸ್ ಇದೆ, ವಾಕ್ ಹೋದ್ರಾಯಿತು ಅಂತ ಹೊರಗಡೆ ಬಂದಿದ್ವಿ. ಸ್ವಲ್ಪ ಹೊರಗಡೆ ತುಂಬ ಕತ್ತಲಿದೆ ಅಲ್ವಾ, ಹಾಗಾಗಿ ಮನೆ ಎದುರುಗಡೆನೇ ನಾನು ವಾಕ್ ಮಾಡ್ತಾಯಿದ್ದೀನಿ. ನಮ್ಮ ತಂಗಿ ನಾನು ಇಬ್ಬರು ಸೇರಿ ವಾಕ್ ಮಾಡ್ತಾಯಿದ್ದೀವಿ. ಹಾಗೆ ಡಿಸ್ಕಸ್ ಮಾಡ್ತಾಯಿದ್ವಿ, ಹೇಗೆ ಪ್ರೋಗ್ರಾಮ್ ಮಾಡಬೇಕು, ಏನೆಲ್ಲ ಅರೇಂಜ್ ಮಾಡ್ಕೋಬೇಕು ಅಂತ ಮಾತಾಡ್ತಾ ಸೊ ವಾಕ್ ಮಾಡ್ತಾಯಿದ್ದೆ. ಊಟ ಆದಮೇಲೆ ಸ್ವಲ್ಪ ವಾಕ್ ಹೋದರೆ ತುಂಬ ಚೆನ್ನಾಗಿರುತ್ತೆ, ಇನ್ನು ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ ಅಲ್ವಾ. ಸೊ ನಾನು ಕೂಡ ಸ್ವಲ್ಪ ದಪ್ಪ ಆಗಿದ್ದೀನಿ ಅಂತ ಹೇಳ್ತಾಯಿದ್ರು, ಸ್ವಲ್ಪನಾದರೂ ಕಡಿಮೆ ಮಾಡ್ಕೊಂಡ್ರಾಯ್ತು ಅಂತ ವಾಕಿಂಗ್ಗೆ ಬಂದಿದ್ದೀನಿ ಹೊರಗಡೆ.
ಇನ್ನೇನಿಲ್ಲ, ವಾಕ್ ಮುಗಿಸ್ಕೊಂಡು ಇನ್ನು ಹೋಗಿ ಮಲ್ಕೊಳ್ಳೋದಷ್ಟೇ. ಎಲ್ರದ್ದು ಊಟ ಆಯಿತು. ಸೊ ನಾವು ಕೂಡ ಹೊರಗಡೆ ಬಂದಿದ್ದೀವಿ ನೋಡಿ.
ಸೊ ನಮ್ದಂತೂ ಊಟ ಅಂತೂ ಮುಗೀತು. ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಮಾಡುವಂಥ ಫಸ್ಟ್ ವಿಡಿಯೋ ನಿಮಗೆ ಬರುತ್ತೆ. ಸೊ ನೀವು ಅಲ್ಲಿ ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.